ವೀಕ್ಷಕರೇ ನಮಸ್ಕಾರ. ನಾನು ನಿಮ್ಮ ನಾಗರಾಜ್ ಚೇಳೂರು, ಪ್ರಖ್ಯಾತ ಜ್ಯೋತಿಷಿ, ವಾಸ್ತು ಹಾಗೂ ಸಂಖ್ಯಾಶಾಸ್ತ್ರಜ್ಞರು ಮಾತನಾಡ್ತಾ ಇರ್ತಕ್ಕಂಥದ್ದು. ವೀಕ್ಷಕರೇ, ಏಪ್ರಿಲ್ ಒಂಬತ್ತನೇ ತಾರೀಕು ಯುಗಾದಿಯ ಹಬ್ಬ. ನಿಮಗೆಲ್ಲ ಈ ನಮ್ಮ ಪಂಚಾಂಗದ ರೀತಿ, ಹಿಂದೂ ಸಂಪ್ರದಾಯದ ರೀತಿ ಯುಗಾದಿ ಹಬ್ಬದ ಶುಭಾಶಯಗಳು. ಈ ಯುಗಾದಿ ಹಬ್ಬದ ಹನ್ನೆರಡು ರಾಶಿಗಳ ಭವಿಷ್ಯ ಫಲ ಮತ್ತು ಪರಿಹಾರಗಳ ಬಗ್ಗೆ ಇಂದಿನ ಸಂಚಿಕೆಯಲ್ಲಿ ತಿಳಿಸ್ತಾ ಇದ್ದೇನೆ. ಒಂದೊಂದೇ ವಿಡಿಯೋಗಳಲ್ಲಿ ಒಂದೊಂದು ರಾಶಿಯ ವಿಚಾರ ಮತ್ತು ಆ ರಾಶಿಯವರಿಗೆ ಸಂಬಂಧಪಟ್ಟ ದೋಷಗಳ ಪರಿಹಾರಗಳ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೇನೆ. ಮೊದಲಿಗೆ ಮೇಷರಾಶಿ. ಮೇಷರಾಶಿಯವರಿಗೆ ಮೇ ಒಂದರ ನಂತರ ಗುರುಬಲ ಪ್ರಾರಂಭ ಆಗುತ್ತೆ. ಕೆಲವೊಂದು ಕಾರ್ಯಕ್ರಮಗಳು ತಾವು ಅಂದುಕೊಂಡ ರೀತಿಯಲ್ಲಿ ಶುಭ ಫಲಗಳನ್ನು ಕೊಡ್ತತೆ. ವಿವಾಹಾದಿ ಶುಭ ಕಾರ್ಯಗಳನ್ನು ಮಾಡಲಿಕ್ಕೂ ಅನುಕೂಲವಾದಂಥ ಸಮಯ ಇದೆ. ಹಾಗೆ ವಿಶೇಷವಾಗಿ ಹೊಸ ಮನೆ ಕಟ್ಟೋದಕ್ಕಾಗಲಿ ಅಥವಾ ಹೊಸ ವ್ಯಾಪಾರ ವ್ಯವಹಾರಗಳಿಗಾಗಲಿ ಉತ್ತಮವಾದಂಥ ಸಮಯ ಇರ್ತದೆ. ನಿಮಗೆ ಒಂದು ವರ್ಷಗಳ ಕಾಲ ಗುರುಬಲ ಇರೋದ್ರಿಂದ ಸರಿಯಾದ ನಿರ್ಧಾರದಿಂದ ನಿಮ್ಮ ಕಾರ್ಯಗಳಲ್ಲಿ ಯಶಸ್ಸನ್ನು ಕಂಡುಕೊಂಬುದು ತುಂಬ ಉತ್ತಮ. ಉತ್ತಮವಾದಂಥ ಸಮಯ ಪ್ರಾರಂಭ ಆಗಿದೆ. ಸರಿಯಾದ ರೀತಿಯಲ್ಲಿ ಈ ಸಮಯವನ್ನು ಸದ್ಬಳಕೆ ಮಾಡಿಕೊಳ್ಳಿ. ಹಾಗೆ ಗುರುವಿನ ಬಲ ಸ್ವಲ್ಪ ಮಟ್ಟಿಗೆ ಅನುಕೂಲವಾಗಿದ್ದರೂ ಸಹ ಶನಿ ಭಗವಾನರು ನಿಮ್ಮನ್ನು ಹನ್ನೊಂದನೇ ದೃಷ್ಟಿಯಿಂದ ಹನ್ನೊಂದನೇ ಮನೆಯಲ್ಲಿ ಮೂರನೇ ದೃಷ್ಟಿಯಿಂದ ನೋಡೋದ್ರಿಂದ ಆಲಸ್ಯ ಸ್ವಭಾವ ಅಥವಾ ನಿಮ್ಮ ಕಾರ್ಯಚಟುವಟಿಕೆಗಳಲ್ಲಿ ನೆಗ್ಲೆಕ್ಟ್ ಆಗ್ತಕ್ಕಂಥದ್ದು ಅಥವಾ ಡಿಲೇ ಆಗ್ತಕ್ಕಂಥದ್ದು ಅಥವಾ ನೀವು ಅಂದುಕೊಂಡ ರೀತಿಲಿ ಮುಂದಕ್ಕೆ ಹೋಗಲಿಕ್ಕೆ ಬಿಡೋದಿಲ್ಲ. ಆದ್ದರಿಂದ ಸಾಧ್ಯವಾದಷ್ಟು ಶನಿ ಭಗವಾನರಿಗೆ ಸಂಬಂಧಪಟ್ಟಂಥ ಸ್ವಲ್ಪ ಮಟ್ಟಿನ ಪರಿಹಾರಗಳನ್ನು ಮಾಡ್ಕೊಂಬೋದು ಉತ್ತಮ. ಶನಿ ಭಗವಾನರಿಗೆ ಎಳ್ಳೆಣ್ಣೆ ದಾನ ಕೊಡ್ತಕ್ಕಂಥದ್ದು, ಎಳ್ಳೆಣ್ಣೆ ಅಭಿಷೇಕ ಮಾಡಿಸ್ತಕ್ಕಂಥದ್ದು, ಎಳ್ಳು ದೀಪ ಹಚ್ಚಿ ಎಂಟು ಸುತ್ತು ಪ್ರದಕ್ಷಿಣೆ ಹಾಕಿ ನಮಸ್ಕಾರ ಮಾಡ್ತಕ್ಕಂಥದ್ದು. ಹಾಗೆ ವಿಶೇಷವಾಗಿ ಶನಿವಾರಗಳಂದು ಈ ಮೇಷರಾಶಿಯವರು ಕಟ್ಟಿಂಗ್ ಮಾಡಿಸ್ಬಾರ್ದು, ಶೇವಿಂಗ್ ಮಾಡಿಸ್ಬಾರ್ದು. ಕಪ್ಪು ನೀಲಿ ಬಟ್ಟೆ ಅಷ್ಟೊಂದು ಉತ್ತಮ ಅಲ್ಲ. ಶನಿವಾರಗಳ ಸಂಜೆ ಎಲ್ಲಿಯಾದರೂ ಪ್ರಯಾಣ ಮಾಡಬೇಕಾದಂಥ ಒಂದು ಸಂದರ್ಭದಲ್ಲಿ ಎಚ್ಚರಿಕೆ ವಹಿಸೋದು ಬಹಳ ಉತ್ತಮ. ಹಾಗೆ ದೊಡ್ಡ ಮಟ್ಟದ ವ್ಯವಹಾರಗಳನ್ನು ಮಾಡುವ ಸಂದರ್ಭದಲ್ಲಿ ಲಕ್ಷಾಂತರ ರೂಪಾಯಿ ಆಗಿರ್ಬೋದು ಅಥವಾ ಕೋಟ್ಯಾಂತರ ರೂಪಾಯಿ ವ್ಯವಹಾರಗಳನ್ನು ಮಾಡುವ ಸಂದರ್ಭದಲ್ಲಿ ಎಚ್ಚರಿಕೆಯನ್ನು ವಹಿಸೋದು ಉತ್ತಮ. ವಿಶೇಷವಾಗಿ ಕಪ್ಪು ಮತ್ತು ನೀಲಿಯ ಬಣ್ಣದ ವಸ್ತ್ರಗಳು ಅಷ್ಟೊಂದು ನಿಮಗೆ ಶುಭಪ್ರದವಾಗಿ ಇರೋದಿಲ್ಲ. ಕೆಂಪು ಬಣ್ಣದ ವಸ್ತ್ರ ಅಥವಾ ಬಿಳಿಯ ಬಣ್ಣದ ವಸ್ತ್ರ ಅಥವಾ ಹಳದಿಯ ಬಣ್ಣದ ವಸ್ತ್ರಗಳ ಧಾರಣೆ ನಿಮಗೆ ಶುಭವಾಗಿ ಇರ್ತದೆ. ವಿಶೇಷವಾಗಿ ನೀವು ಆಂಜನೇಯ ದೇವರ ಆರಾಧನೆ, ಹನುಮಾನ್ ಚಾಲೀಸ್ ಪಾರಾಯಣ ಮಾಡ್ತಕ್ಕಂಥದ್ದು ಅಥವಾ ಈಶ್ವರ ದೇವರ ಆರಾಧನೆ ಮಾಡೋದ್ರಿಂದ ಅಥವಾ ಸುಬ್ರಹ್ಮಣ್ಯ ದೇವರ ಆರಾಧನೆ ಮಾಡೋದ್ರಿಂದ ಕೆಲವೊಂದು ಸಂಕಷ್ಟಗಳಿಂದ, ನಿಮ್ಮ ಕಾರ್ಯದಲ್ಲಿ ಆಗ್ತಕ್ಕಂಥ ಅಡ್ಡಿ ಆತಂಕಗಳಿಂದ ಹೊರಬರ್ತೀರ. ವಿಶೇಷವಾಗಿ ಮಂಗಳವಾರಗಳಂದು ಸುಬ್ರಹ್ಮಣ್ಯ ದೇವಸ್ಥಾನ ಅಥವಾ ಆಂಜನೇಯ ದೇವಸ್ಥಾನಗಳಲ್ಲಿ ಪೂಜೆ ಕೊಡ್ತಕ್ಕಂಥದ್ದು ಅಥವಾ ಮನೆಯಲ್ಲಿ ಹನುಮಾನ್ ಚಾಲೀಸ್ ಪಾರಾಯಣ ಮಾಡಿ ದಿನಕ್ಕೆ ಎಂಟು ಸಲ. ಇದರಿಂದ ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಅನುಕೂಲಗಳು ಜಾಸ್ತಿ ಆಗ್ತವೆ. ಇನ್ನು ನಾಗದೋಷದ ಪ್ರಭಾವ ಅಷ್ಟೊಂದು ಪ್ರಬಲವಾಗಿ ಇರೋದಿಲ್ಲ. ಆದರೆ ಆರೋಗ್ಯಕ್ಕೆ ಸಂಬಂಧಪಟ್ಟಂಥ ವಿಚಾರಗಳಲ್ಲಿ ಎಚ್ಚರಿಕೆ ವಹಿಸೋದು ಬಹಳ ಉತ್ತಮ. ಹೆಲ್ತಿನ ಬಗ್ಗೆ ಕೆಲವೊಂದು ಸಂದರ್ಭದಲ್ಲಿ ನೀವು ಆಸ್ಪತ್ರೆಗೆ ಹೋದರೆ ಕೆಲವು ಸಂದರ್ಭಗಳಲ್ಲಿ ಆ ರೋಗದ ಮೂಲ ಪತ್ತೆ ಆಗೋದಿಲ್ಲ. ಗಣಪತಿ ದೇವರಿಗೆ ಪೂಜೆ ಕೊಡ್ತಕ್ಕಂಥದ್ದು ಅಥವಾ ಗಣಪತಿ ದೇವರಿಗೆ ಗರಿಕೆ ಪತ್ರೆ ಹಾರ ಅಥವಾ ಗರಿಕೆ ಪತ್ರೆಯ ಅರ್ಪಣೆ ಮಾಡಿ ಪೂಜೆ ಮಾಡಿಸಿ ಪ್ರಾರ್ಥನೆ ಮಾಡಿಕೊಳ್ಳಿ. ಸಾಧ್ಯವಾದರೆ ಮನೆಯಲ್ಲೇ ಬೇಕಾದರೆ ಮಂಗಳವಾರಗಳಂದು ಗಣಪತಿ ದೇವರು ಅಥವಾ ಸುಬ್ರಹ್ಮಣ್ಯ ದೇವರು ಅಥವಾ ಹನುಮಾನ್ ದೇವರನ್ನು ಪೂಜೆ ಮಾಡಿ ಮನೆಯಲ್ಲೇ ಓಂ ಗಂ ಗಣಪತಿಯೇ ನಮಃ ಎಂಬತಕ್ಕಂಥ ಮಂತ್ರವನ್ನು ನೂರ ಎಂಟು ಸಲ ಜಪ ಮಾಡೋದ್ರಿಂದ ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಅನುಕೂಲ ಆಗುತ್ತೆ. ವೀಕ್ಷಕರೇ, ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಆಲ್ ಐಕನ್ ಒತ್ತಿ. ನಮಸ್ಕಾರ.